ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಸಚಿವರ ಮೌಲ್ಯಮಾಪನವೋ ಪಕ್ಷ ಸಂಘಟನೆಯ ಸಭೆಯೋ? ಸಂತೋಷ ಸಭೆಯ ಸೀಕ್ರೆಟ್. ಬಿಎಸ್ವೈ ಟೀಮ್ಗೆ ಟೆನ್ಷನ್. ಯಾರಿಗೆ ಸಂತೋಷ, ಯಾರಿಗೆ ಅಸಂತೋಷ? ಸಂತೋಷ್ ಸೀಕ್ರೆಟ್. ರಾಜ್ಯ ಬಿಜೆಪಿಯಲ್ಲಿ ಟೆನ್ಷನ್ ಟೆನ್ಷನ್. 3 ದಿನಗಳಿಂದ ಸಂತೋಷ್ ಅವರು ಸರಣಿ ಸಭೆಯನ್ನ ಮಾಡ್ತಾನೇ ಇದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ BL Santosh ಅವರ ಈ ಒಂದು ಸಭೆ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಸರಣಿ ಸಭೆಯ ಸೀಕ್ರೆಟ್ ಏನ್ ಗೊತ್ತಾ? ಯಾವ ಕಾರಣಕ್ಕೋಸ್ಕರ ಇಷ್ಟೊಂದು ಅವರು ಸಭೆಗಳನ್ನ ಮಾಡ್ತಾ ಇದ್ದಾರೆ, ಯಾವ ಕಾರಣಕ್ಕೋಸ್ಕರ ಮಿನಿಸ್ಟರ್ಸ್ ಗಳನ್ನ ಕರೆದಿದ್ದಾರೆ, ಅವರ ಜೊತೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರನ್ನ ಭೇಟಿಯಾಗಿದ್ರು, ಮುಕ್ಕಾಲು ಗಂಟೆಗಳ ಕಾಲ ಮಾತನಾಡಿದ್ರು ಯಡಿಯೂರಪ್ಪನವರ ಜೊತೆ. ಇವತ್ತು ಕೂಡ ಪದಾಧಿಕಾರಿಗಳ ಜೊತೆ ಸಭೆ ಇದೆ. ಅದಕ್ಕೂ ಮುಂಚೆ ನಳಿನ್ ಕುಮಾರ್ ಕಟೀಲ್ ಅವರ ಜೊತೆ ಸಭೆ ಇದೆ. ಸಂಪುಟ ವಿಸ್ತರಣೆಗೂ ಮುನ್ನ ಸರಣಿ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಮೂಡ್ತಾ ಇರುವಂತಹ ಪ್ರಶ್ನೆಗಳು ಅಂದ್ರೆ, ಸಚಿವರ ಮೌಲ್ಯಮಾಪನ ಮಾಡ್ತಾ ಇದ್ದಾರಾ ಸಂತೋಷ್ ಅವರು? ಹೈಕಮಾಂಡ್ ಆ ಒಂದು ಸೂಚನೆಯನ್ನ ಕೊಟ್ಟಿದ್ಯಾ ಅವರಿಗೆ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಹೈಕಮಾಂಡ್ ಈ ಎಲ್ಲಾ ರೀತಿಯಾದಂತ ಟೆಸ್ಟ್ ಅನ್ನ ಮಾಡೇ ಮಾಡುತ್ತೆ ಬಿಜೆಪಿ ಸರ್ಕಾರ ಇರುವಂತ ರಾಜ್ಯಗಳಲ್ಲಿ. ಅದನ್ನ ಇಲ್ಲಿ ಕೂಡ ಮಾಡುವ ರೀತಿ ಕಾಣಿಸ್ತಾ ಇದೆ, ಮಾಡ್ತಾ ಇರುವ ರೀತಿ ಕಾಣಿಸ್ತಾ ಇದೆ BL Santosh ಅವರ ಮುಖಾಂತರ. ಈ ರಿಪೋರ್ಟ್ ಬಳಿಕ ವಿಸ್ತರಣೆ ಅಥವಾ ಪುನರ್ರಚನೆ ಎರಡರಲ್ಲೊಂದಂತೂ ಹಾಗೆ ಆಗುತ್ತೆ. ಪುನರ್ರಚನೆ ಜೊತೆ ಜೊತೆಗೆ ವಿಸ್ತರಣೆ ಆಗುವಂತ ಸಾಧ್ಯತೆ ದಟ್ಟವಾಗಿದೆ. ಪಕ್ಷ ಸಂಘಟನೆ ಹೆಸರಿನಲ್ಲಿ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಎಲ್ಲರಿಂದಲೂ ಕೂಡ ವರದಿಯನ್ನ ಪಡಿತಿದ್ದಾರಾ ಸಂತೋಷ್ ಅವರು ಅನ್ನುವ ಪ್ರಶ್ನೆ ಸಹಜವಾಗಿದೆ. ಈ ರಿಪೋರ್ಟ್ ಆಧಾರದಲ್ಲಿ ಹೈಕಮಾಂಡ್ಗೆ ಅವರು ವರದಿಯನ್ನ ನೀಡುವಂತ ಸಾಧ್ಯತೆ ಇದೆ. ನಿನ್ನೆ ಸಿಎಂ BS ಯಡಿಯೂರಪ್ಪನವರನ್ನ ಭೇಟಿಯಾಗಿದ್ರು BL Santosh ಅವರು. BSY ರಿಂದಲೂ ಕೂಡ ಈಗಾಗಲೇ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ. ಯಾವೆಲ್ಲ ಸಚಿವರಿಗೆ ಶಾಕ್ ಕೊಡ್ತಾರೆ ಸಂತೋಷ್ ಅವರು, ಯಾರೆಲ್ಲ ಸಚಿವರಿಗೆ ಅಸಂತೋಷ ಉಂಟಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಪದಾಧಿಕಾರಿಗಳ ಸಭೆಗೂ ಮುನ್ನ ಕಟೀಲ್ ಅವರನ್ನು ಕೂಡ ಮಾತನಾಡಿಸಲಿದ್ದಾರೆ BL Santosh ಅವರು. ಬಿಜೆಪಿ ರಾಜ್ಯಾಧ್ಯಕ್ಷರಿಂದಲೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡ್ತಾರೆ. ಭಾರಿ ಕುತೂಹಲವನ್ನ ಮೂಡಿಸಿದೆ ಸಂತೋಷ್ ಅವರ ಸರಣಿ ಸಭೆ. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ BL Santosh ಅವರು ಅಲ್ಲಿ ಸಭೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಡೆಫಿನೆಟ್ಲಿ ಏನಾದ್ರೂ ಒಂದು ರೀಸನ್ ಇದ್ದೇ ಇರುತ್ತೆ. ಯಾಕೆಂದ್ರೆ ಈ ತಿಂಗಳ ಅಂತ್ಯಕ್ಕೆ ಸಂಪುಟ ಪುನರ್ರಚನೆ ಜೊತೆ ಜೊತೆಗೆ ವಿಸ್ತರಣೆ ಆಗುವಂತ ಸಾಧ್ಯತೆ ದಟ್ಟವಾಗಿದೆ ಅಂತ ಹೇಳಲಾಗ್ತಾ ಇರುವಂತ ಸಂದರ್ಭದಲ್ಲೇ ಸಂತೋಷ್ ಅವರ ಸಭೆ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಿದೆ. ಇದೆಲ್ಲದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕೃಷ್ಣ, ಹೈಕಮಾಂಡ್ ಯಾವಾಗ್ಲೂ ಕೂಡ ಬಿಜೆಪಿ ಯಾವ ರಾಜ್ಯದಲ್ಲಿ ಸರ್ಕಾರವನ್ನ ರಚನೆ ಮಾಡಿ ಆಡಳಿತವನ್ನ ಮಾಡ್ತಾ ಇದ್ರು ಕೂಡ ಕಂಟ್ರೋಲ್ ನಲ್ಲಿ ಇಟ್ಕೊಂಡಿರುತ್ತೆ. ಹಾಗೆ ರಾಜ್ಯದಲ್ಲೂ ಕೂಡ ಅಷ್ಟೇ. ಈಗ ಸಂತೋಷ್ ಅವರು ರಾಜ್ಯದಲ್ಲಿ ಸರಣಿ ಸಭೆಗಳನ್ನ ಮಾಡ್ತಿರೋದನ್ನ ನೋಡಿದ್ರೆ ಇನ್ನೇನು ಈ ಮಂತ್ ಎಂಡ್ ಅಲ್ಲಿ ಸಚಿವ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಎರಡೂ ಕೂಡ ಒಟ್ಟೊಟ್ಟಿಗೆ ಆಗಬಹುದು ಅಂತ ಹೇಳ್ತಾ ಇದ್ರಲ್ಲ, ಆ ಒಂದು ರೀಸನ್ನೇ ಪ್ರಮುಖವಾಗಿ ಕಾಣ್ತಿರುವ ರೀತಿ ಇದೆ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗಾಗ್ಲೇ ಏನಂತಂದ್ರೆ BL Santosh ಅವರು ಸಭೆ ಮೇಲೆ ಸಭೆಯನ್ನ ಮಾಡ್ತಿದ್ದಾರೆ. ಮುಖ್ಯವಾಗಿ ಈಗಾಗ್ಲೇ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು ಆ ಸಚಿವ ಸಂಪುಟ ಪುನರಚನೆ ಆಗುವಂತದ್ದು. ಈಗಾಗ್ಲೇ ಪ್ರಮುಖವಾಗಿ ಕೆಲ ಸಂಪುಟದಲ್ಲಿ ಕೆಲವ್ರನ್ನ ಕೈ ಬಿಡ್ತಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಹೊಸಬರನ್ನು ಕೂಡ ಯಾರನ್ನ ನೇಮಕ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಈಗ ಪಕ್ಷದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಪ್ರಮುಖವಾಗಿ ಈಗಾಗ್ಲೇ ಮುಖ್ಯಮಂತ್ರಿಗಳ ಬದಲು BL Santosh ಅವರ ಜೊತೆಗೆ ಸಚಿವ ಸ್ಥಾನದ ಆಕಾಂಕ್ಷಿಗಳು ಚರ್ಚೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ರಾಷ್ಟ್ರೀಯ ನಾಯಕರುಗಳು ಕೂಡ ಅವರ ಜೊತೆ ಸಂಪರ್ಕದಲ್ಲಿರುವಂತದ್ದು. ಹೀಗಾಗಿ ಈಗ BL Santosh ಅವರು ರಾಜ್ಯದಲ್ಲಿ ಈಗಾಗಲೇ ಬಂದು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಆ ಸಚಿವರ ಕಾರ್ಯವೈಖರಿಯನ್ನು ಕೂಡ ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿಗಳಿಂದನೂ ಕೂಡ ಒಂದು ಮಾಹಿತಿಯನ್ನ ತರಿಸ್ಕೊಂಡಿದ್ದಾರೆ, ಏನೆಲ್ಲ ಕ್ರಮಗಳನ್ನ ಮಾಡಿದ್ರು, ಮತ್ತೆ ಡಿಜೆಹಳ್ಳಿ ಕೆಜೆಹಳ್ಳಿ ಗಲಭೆ ಪ್ರಕರಣ ಆಗಿರ್ಬೋದು, ಮತ್ತೆ ಕೊರೋನಾ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಿದೆ ಅದೆಲ್ಲದ್ರ ಬಗ್ಗೆ ಕೂಡ ಒಂದು ಸಂಕ್ಷಿಪ್ತವಾದಂತಹ ವಿವರವನ್ನ BL Santosh ಅವರು ಪಡ್ಕೊಂಡಿರುವಂತದ್ದು. ಜೊತೆಗೆ ಮುಖ್ಯಮಂತ್ರಿಗಳ ಜೊತೆಗೂ ಕೂಡ BL Santosh ಅವರು ನಿನ್ನೆ ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಕೂಡ ಒಂದು ಚರ್ಚೆಯನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿಗಳನ್ನು ಕೂಡ ಒಂದು ಪಟ್ಟಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಅದನ್ನ BL Santosh ಅವರು ಇಂದು ಅಥವಾ ನಾಳೆ ಏನು ದೆಹಲಿಗೆ ಹೋಗುವಂತ ಸಾಧ್ಯತೆ ಇದೆ. ದೆಹಲಿಗೆ ಹೋದಂತ ನಂತರವಾಗಿ ಇಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ JP Nadda ಅವರ ಜೊತೆಗೆ ಮಾತುಕತೆಯನ್ನ ಮಾಡೋದ್ರ ಮೂಲಕವಾಗಿ ಅಂತಿಮವಾಗಿ ಸಚಿವ ಸಂಪುಟ ವಿಸ್ತರಣೆಗೆ ಸಂಬಂಧಪಟ್ಟಂತೆ ನಿರ್ಧಾರ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಸದ್ಯಕ್కంತೂ ನೀವ್ ಹೇಳೋ ಹಾಗೆ ಏನು BL Santosh ಅವರೇನೆ ರಾಜ್ಯ ಮಟ್ಟದಲ್ಲಿ ಬಿಜೆಪಿಯಲ್ಲಿ ಬಹಳ ಶಕ್ತಿಯುತವಾದಂತಹ ನಾಯಕರು. ಏನೇ ತೀರ್ಮಾನ ಆದ್ರೂ ಕೂಡ BL Santosh ಅವರೇನೆ ತೀರ್ಮಾನ ಮಾಡ್ಬೇಕಾಗತ್ತೆ ಅಂತಿಮವಾಗಿ. ಈಗಾಗಲೇ ಬೇರೆ ಬೇರೆ ರಾಜ್ಯದಲ್ಲಿ ಸಿಎಂಗಳು ಏನೇ ಇದ್ರು ಕೂಡ ಬಿಜೆಪಿ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡ್ಬೇಕು. ಆದ್ರೆ ಈ ಕರ್ನಾಟಕದಲ್ಲಿ ಮಾತ್ರ BL Santosh ಅವರೇನೆ ಅಂತಿಮ ನಿರ್ಧಾರವನ್ನ ಕೈಗೊಳ್ಬೇಕಾಗತ್ತೆ, ಪಕ್ಷದಲ್ಲಾಗಿರ್ಬೋದು ಮತ್ತೆ ಸರ್ಕಾರದ ಮಟ್ಟದಲ್ಲಾಗಿರ್ಬೋದು. ಮುಖ್ಯಮಂತ್ರಿಗಳೇನೇ ತೀರ್ಮಾನ ಆದ್ರೂ ಕೂಡ ಅದನ್ನ BL Santosh ಅವರ ಗಮನಕ್ಕೆ ತಂದು ಫೈನಲ್ ಮಾಡ್ಬೇಕಾಗತ್ತೆ. ಅದರಂತೆ ಈಗ
ಆಲ್ರೆಡಿ ನೋಡಿದೀವಿ ಕೃಷ್ಣ, ಯಾಕಂದ್ರೆ ಈ ವಿಧಾನ ಪರಿಷತ್ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತ ಸಂದರ್ಭ, ನಾಮನಿರ್ದೇಶನ ಮಾಡುವಂತ ಸಂದರ್ಭದಲ್ಲೂ ಕೂಡ ಪ್ರಮುಖವಾಗಿ BL Santosh ಅವರ ಪಾತ್ರ ಇತ್ತು. ಅವರು ಪಕ್ಷ ಮತ್ತೆ ಸರ್ಕಾರ ಎರಡರ ನಡುವಿನ ಒಂದು ಸಂಬಂಧವನ್ನ ಗಟ್ಟಿಗೊಳಿಸ್ತಾ ಅಲ್ಲಿ ನಿಯಂತ್ರಣವನ್ನ ಮಾಡ್ತಾ ಇರುವಂತ ಒಂದು ವಿಚಾರ ಎಲ್ರಿಗೂ ಕೂಡ ಗೊತ್ತಿರುವಂತದ್ದೇ. ಈಗ ಪ್ರಮುಖವಾಗಿ ಯಾರ್ಯಾರನ್ನ ಬಿಟ್ಟು ಯಾರಿಗೆ ಸ್ಥಾನವನ್ನ ಕೊಡಬೇಕು, ಯಾವ ರೀತಿಯಾಗಿ ಸರ್ಕಾರ ಮುಂದಿನ ದಿನಗಳಲ್ಲಿ ಇನ್ನೂ ಎಫೆಕ್ಟಿವ್ ಆಗಿ ವರ್ಕ್ ಅನ್ನ ಮಾಡಬೇಕು, ಪಕ್ಷವನ್ನ ಸಂಘಟನೆ ಮಾಡಬೇಕು ಅಂದ್ರೆ ಸರ್ಕಾರ ಅತ್ಯಂತ ಸಮರ್ಥವಾಗಿ ಕಾರ್ಯವನ್ನ ನಿರ್ವಹಿಸಿದಂತ ಸಂದರ್ಭದಲ್ಲಿ ಮಾತ್ರ ಸಾಧ್ಯ. ಸೊ ಹೀಗಾಗಿನೇ ಹೈಕಮಾಂಡ್ ಈಗ ಈ ಒಂದು ರೀತಿಯಲ್ಲಿ ನಿಯಂತ್ರಣವನ್ನ ಹೇರುವಂತ ಸಾಧ್ಯತೆ ದಟ್ಟವಾಗಿದೆ. ಹಾಗಾದ್ರೆ
ಖಂಡಿತವಾಗ್ಲೂ ಪೃಥ್ವಿರಾಜ್, ಈ ಮೂಲಕವಾಗ್ಲಾದ್ರೂ BL Santosh ಮುಖಾಂತರವಾಗ್ಲಾದ್ರೂ ಅಲ್ಲಿ ಹೈಕಮಾಂಡ್ ನಿಂದ ಇಲ್ಲಿ ಒತ್ತಡವನ್ನು ಹಾಕುವಂತದ್ದು. ಅಂದ್ರೆ ಈಗಾಗ್ಲೇ ಏನಂತಂದ್ರೆ ಎಲ್ಲೋ ಒಂದ್ ಕಡೆ ಡಿಜೆಹಳ್ಳಿ ಕೆಜೆಹಳ್ಳಿ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರನೇ ಒಂದ್ ರೀತಿ ಕಾಂಗ್ರೆಸ್ಗೆ ಅಸ್ತ್ರವಾಗಿ ಪರಿಣಮಿಸಿದೆ. ಮಾತ್ ಮಾತ್ಗೂ ಕೂಡ ಕಾಂಗ್ರೆಸ್ ಸಾಕಷ್ಟು ಟೀಕೆ ಟಿಪ್ಪಣಿಯನ್ನ ಮಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಸರ್ಕಾರ ಕೂಡ ಅದನ್ನ ಎದುರಿಸುವಂತ ನಿಟ್ಟಿನಲ್ಲಿ ಸ್ವಲ್ಪ ಹಿಂದೇಟು ಹಾಕಿದೆ ಅನ್ನುವಂಥದ್ದು ಕೂಡ ಎಲ್ಲೋ ಒಂದ್ ಕಡೆ BL Santosh ಅವರ ಮನಸ್ಸಲ್ಲಿ ಉಂಟಾಗಿರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಅವರಿಗೆ ತಿರುಗೇಟನ್ನ ಕೊಡಬೇಕು, ಜೊತೆಗೆ ಸರ್ಕಾರದ ಸಂಬಂಧಪಟ್ಟಂತೆ ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡಲಾಗಿದೆ ಅದರೆಲ್ಲದ್ರ ಬಗ್ಗೆ ಏನು ಜನರಿಗೆ ತಿಳಿಸಬೇಕು, ಅದ್ರ ಜೊತೆಗೆ ಮುಂದೆ ಬೊಮ್ಮರುವಂತ ಚುನಾವಣೆ ಆಗಿರ್ಬೋದು ಮತ್ತೆ ಪಕ್ಷ ಸಂಘಟನೆ ಆಗಿರ್ಬೋದು, ಇವೆಲ್ಲಾ ವಿಚಾರಗಳನ್ನು ಕೂಡ BL Santosh ಅವರು ಸೂಕ್ಷ್ಮವಾಗಿ ಗಮನಿಸೋದ್ರ ಮೂಲಕವಾಗಿ ಒಂದು ಹಿಡಿತವನ್ನ ಸಾಧಿಸ್ತಾ ಇದ್ದಾರೆ ಅಂದ್ರೆ ರಾಜ್ಯದಲ್ಲಿ ಎಲ್ಲಾ ವಿಚಾರಗಳ ಬಗ್ಗೆ ಈಗ ಸದ್ಯಕ್ಕಂತೂ ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಜೊತೆಗೆ ಸಚಿವ ಸ್ಥಾನದ ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ ಅವೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಅಂತಿಮವಾಗಿ ದೆಹಲಿಗೆ ಹೋದ ನಂತರವಾಗಿ ಸಚಿವ ಸಂಪುಟ ಪುನರಚನೆ ಬಗ್ಗೆ ಅಂತಿಮ ತೀರ್ಮಾನವನ್ನು ಕೈಗೊಳ್ಳಲಿದ್ದಾರೆ ಪೃಥ್ವಿರಾಜ್.
ಸೊ ಮತ್ತೊಂದ್ ಕಡೆ ಈಗ ಆಗಿರುವಂತ ಗಲಭೆ ವಿಚಾರ ಆಗಿರ್ಬೋದು, ಏನೋ ಒಂದ್ ಕಡೆ ಬಿಜೆಪಿಗೆ ಸಹಜವಾಗಿ ಅಸ್ತ್ರ. ಯಾವುದೇ ಪಕ್ಷ ಇದ್ದಂತ ಸಂದರ್ಭದಲ್ಲಿ ಅವರ ಪಕ್ಷ ಎಲ್ಲಿ ವೀಕ್ ಆಗಿರುತ್ತೆ ಆ ಒಂದು ವೀಕ್ ಆಗಿರುವಂತ ಕ್ಷೇತ್ರಗಳಲ್ಲಿ ಈ ಒಂದು ಅಸ್ತ್ರವನ್ನ ಈಸಿಯಾಗಿ ಬಳಕೆ ಮಾಡ್ಕೊಳ್ಬಹುದು. ಪದಾಧಿಕಾರಿಗಳ ಸಭೆಯನ್ನ ಕೂಡ ಕರೆದಿದ್ದಾರೆ. ಸೊ ಇದೆಲ್ಲವೂ ಕೂಡ ಇವತ್ತು ಪದಾಧಿಕಾರಿಗಳ ಸಭೆಯಲ್ಲಿ ಯಾವ ರೀತಿಯಾಗಿ ಪಕ್ಷ ಸಂಘಟನೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಇದೊಂದು ಅಸ್ತ್ರವನ್ನಾಗಿ ಮಾಡಿಕೊಳ್ಳುವಂತ ಸಾಧ್ಯತೆ ದಟ್ಟವಾಗಿದೆ ಅಂತ ಕಾಣಿಸುತ್ತೆ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗಾಗಲೇ ಪದಾಧಿಕಾರಿಗಳ ಮೀಟಿಂಗ್ ಅನ್ನ ಕರೆದಿರುವಂತ ಉದ್ದೇಶ ಏನು ಅಂತಂದ್ರೆ ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಆಗ್ಬೇಕು, ಜೊತೆಗೆ ಕಾರ್ಯಕರ್ತರಿಗೆ ಏನ್ ಸಂದೇಶವನ್ನು ಕೊಡ್ಬೇಕು, ಮತ್ತೆ ಈಗಾಗಲೇ ಸರ್ಕಾರ ಬಂದ್ರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಕೆಲವು ನಿಗಮ ಮಂಡಳಿಗಳ ಸ್ಥಾನ ಸಿಕ್ಕಿಲ್ಲ. ಹೀಗಾಗಿ ಅವ್ರಿಗೆ ಕಾರ್ಯಕರ್ತರಿಗೆ ಸಾಮಾನ್ಯವಾಗಿ ಅವ್ರಿಗೆ ನಿಗಮ ಮಂಡಳಿ ಸ್ಥಾನ ಕೊಡುವಂತದ್ದಾಗಿರ್ಬೋದು, ಮತ್ತೆ ಬೇರೆ ಬೇರೆ ಶಾಸಕರಿಗೆ ಪಕ್ಷ ಸಂಘಟನಾ ಜವಾಬ್ದಾರಿ ನೀಡುವಂತದ್ದು, ಈ ಎಲ್ಲಾ ವಿಚಾರಗಳ ಬಗ್ಗೆ ಕೂಡ BL Santosh ಅವರು ಇವತ್ತು ಮೀಟಿಂಗ್ ಅಲ್ಲಿ ಚರ್ಚೆಯನ್ನ ಮಾಡಲಿದ್ದಾರೆ. ಅದ್ರ ಜೊತೆಗೆ ನಂತರ ಪ್ರಮುಖವಾಗಿ ನೀವು ಹೇಳೋ ಹಾಗೆ ಈಗಾಗ್ಲೇ ಏನು ಅಂತಂದ್ರೆ ಗಲಭೆ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಏನೇ ಆದ್ರೂ ಕೂಡ ಏನೇ ಕ್ರಮವನ್ನು ಕೈಗೊಂಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಅದು ಕಾಂಗ್ರೆಸ್ ಅದನ್ನ ಬಹಳಷ್ಟು ಆರೋಪವನ್ನ ಮಾಡ್ತಾ ಇದೆ. ಅದ್ರ ಜೊತೆಗೆ ಏನಂತಂದ್ರೆ ಗಲಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನರಿಗೆ ತಿಳಿಸುವಂತ ಒಂದು ಕೆಲಸವನ್ನ ಇನ್ನೂ ಕೂಡ ಸರಿಯಾಗಿ ಮಾಡಿಲ್ಲ ಅನ್ನುವಂಥದ್ದು. ಹೀಗಾಗಿ ಎಲ್ಲಾ ವಿಚಾರಗಳ ಬಗ್ಗೆ ಯಾವ ರೀತಿಯಾಗಿ ಎದುರಿಸಬೇಕು ಮುಂದಿನ ದಿನಗಳಲ್ಲಿ ಅನ್ನೋದ್ರ ಬಗ್ಗೆ BL Santosh ಅವರು ಪಕ್ಷದ ಕಾರ್ಯಕರ್ತರಿಗೆ ಜೊತೆಗೆ ಪದಾಧಿಕಾರಿಗಳಿಗೆ ಒಂದು ಸೂಚನೆಯನ್ನ ಕೊಡಲಿದ್ದಾರೆ. ಜೊತೆ ಜೊತೆಗೆ ಏನಂತಂದ್ರೆ ಬೇರೆ ಬೇರೆ ಹೊಣೆಗಾರಿಕೆ ಏನಿದೆ ಪಕ್ಷದಲ್ಲಿ ಏನಿದೆ ಅವೆಲ್ಲ ಏನು ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕು, ಅದ್ರ ಬಗ್ಗೆ ಕೂಡ ಒಂದು ಸೂಚನೆಯನ್ನು ಕೊಡಲಿದ್ದಾರೆ Prithviraj.
Okay, thank you Krishna ನೀವೆಲ್ಲ ಡೀಟೇಲ್ಸ್ಗಾಗಿ.